ಸುರೇಶ್ ಅಲ್ಲ, ಇದ್ರವ್ರ ನಸ್ಲಾಪುರದವ್ರ ಒಬ್ರು ಅಧ್ಯಕ್ಷರ, ಅವ್ರ ಕಡೆ ತಪ್ಪಾಗೈತಿ, ನಾ ದಯವಿಟ್ಟು ಅದನ್ನೇನ್ ದೊಡ್ಡದು ಮಾಡ್ಕೋಕ್ ಹೋಗ್ಬೇಡ್ರಿ ಅಂತ ನಾವು ಬಿಟ್ಟದು. ಮಾಡಿಸ್ತಕ್ಕಂತ ಪ್ಲಾನ್ ಮಾಡಿದಾರ ಅವ್ರ. ನಾವ್ ರೈತರು ಗಟ್ಟಿ ಆಗುದಿಲ್ಲ, ಇವ್ರು ಒಕ್ಕ ಮಾಡಿಸ್ತಕ್ಕಂತ ಪ್ಲಾನ್ ಮಾಡಿದಾರ ಅವ್ರ. ನಾವ್ ರೈತರು ಗಟ್ಟಿ ಆಗುದಿಲ್ಲ, ಇವ್ರು ಒಗ್ಗಟ್ಟಾಗುದಿಲ್ಲ ಅಂತ ಹೇಳಿ 20 ತಾರೀಕು ಚಾಲೂ ಮಾಡ್ತೀರಿ. ಯಾವಾಗ ನಾವು ಗುರುಗಳ ಮತ್ತು ನಮ್ಮ ಮಲ್ಲಪ್ಪನ ಅಂಗಡಿ ನೇತೃತ್ವದಾಗ ಇಡೀ ಜಿಲ್ಲೆ ವ್ಯಾಪಿ ಎಲ್ಲ ರಸ್ತೆಗಳನ್ನು ಬಂದ್ ಮಾಡಿದ್ವು ಮತ್ತು ಕಾರ್ಖಾನೆಗಳು ಬಂದ್ ಮಾಡಿದ್ವು. ಈಗ ಅವ್ರಿಗೆ ಬೆಂಕಿ ಬಿದ್ದ ಮೊನ್ನೆ ಅಲ್ಲಿ MD ಆಫೀಸ್ದಾಗ 3050 ರೂಪಾಯಿ, 50 ರೂಪಾಯಿ ಹೆಚ್ಚು ಕೊಡ್ತು ಭಿಕ್ಷುಕರಕ್ಕಂದ್ರ ಅವತ್ತು ಅವ್ರ MD ಆಫೀಸಲ್ಲಿ ಕೀಲಿ ಹಾಕಿದ್ವು. ಅದ್ರ ಸಂಬಂಧ ಮತ್ತೆ ಕೆಲವು ಸಿಟ್ಟು ಮಾಡಿರ್ತಾವ, ಸಿಟ್ಟು ಮಾಡಿರ್ತ. ನಾವು ಕೀಲಿ ಹಾಕಿ ಒಳಗಿಟ್ಟಿಲ್ಲ, ಅವ್ರಿಗೆ ಸಿಟ್ಟು ಬರ್ತತ್ತ. ಅಂದ್ರ ಕಬ್ಬ ರಗತ ಬೆವರ ಸುರಿಸಿ ಲಕ್ಷಾಂತರ ಕೋಟ್ಯಾಂತರ ಟನ್ ಗಂಟಲೆ ಕಬ್ಬ ಇರ್ತಕ್ಕಂಥವ್ರು ನಾವದು. ನಮ್ಮ ಕುಟುಂಬಗಳು ಇವತ್ತು ಆತ್ಮಹತ್ಯೆ ಮಾಡ್ಕೋತಾವ. ಹೊಲ ನಮಗ, ಗೊಬ್ಬರ ನಮಗ. ಎಸ್ ನಾಯಕ್ ಸಾಹೇಬ್ರಿಗೆ ಬಂದರ ಗೊಬ್ಬರ ಇವತ್ತ 400-400 ರೂಪಾಯಿ, 500 ರೂಪಾಯಿನ 2 ದಿವಸ ರೇಟ್ ಹೆಚ್ಚಾಗುದತ್ತ ಆರ್ಡರ್ ಆಗೈತಿ, ನಾಳೆ ಆಗುದತ್ತೆ. ಇವತ್ತೇನು ಗೊಬ್ಬರ ರೇಟ್ ಐತೆ ಇದು 400-400 ರೂಪಾಯಿ ಒಂದೊಂದು ಚೀಲ ಹೆಚ್ಚಾಗ್ತೈತಿ. ಎಷ್ಟ ನಮ್ಮನ್ನ ಇವತ್ತು ಮೋಸ ಮಾಡ್ತಕ್ಕಂಥ ಚಟುವಟಿಕೆ ನೋಡಿದ್ರೆ ಇಷ್ಟೆಲ್ಲ ಜ್ಞಾನ ಇದ್ದಾಗ ಕೂಡ ಉದ್ದೇಶ ಐತೆ ಅವ್ರ ಕಾರ್ಖಾನೆಗಳ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾರ ಕಾರ್ಖಾನೆ ಕೂಡಿ ಬಹಳ ಎಲ್ಲಿ ಬಂದಾರ ಗೊತ್ತೈತೆ ಈಗ ಅವ್ರ ನಿಮ್ಮ ಹೋರಾಟಕ್ಕೆ ಮಾಡದ ಮತ್ತ ಅವ್ರೇನ ಹತ್ರ ತಲೆ ಹಿಡಕ್ರಿಲ್ಲ. ಯಾಕಂದ್ರ ನಿಮ್ಮ ಹೋರಾಟಕ್ಕೆ ಮಾಡದ ನಿನ್ನೆ ನಮ್ಮ ಜಿಲ್ಲಾಧಿಕಾರಿ ಮತ್ತು ನಮ್ಮ ಜಿಲ್ಲೆ SP ಅವರ ನಮ್ಮ ಹೋರಾಟನ ಸಂಪೂರ್ಣ ಎಲ್ಲಾ ಕಾರ್ಖಾನೆಗಳು ಮನವರಿಕೆ ಮಾಡಕ್ ಕೊಡಂದ್ರೆ ಬಹಳ ಅಂತಂದ್ರೆ ಇವತ್ತು ಒಂದು 100 ರೂಪಾಯಿಗೆ ಬಂದಾರ ಅವ್ರ. ಅರ್ಥ ಆತು? 3100 ರೂಪಾಯಿಗೆ ಬಂದಾರ. ಅದಕ್ಕಾಗಿ ಇವತ್ತ ನಾವೇನ್ ಮಾಡಿದಪ್ಪ ಅಂತಂದ್ರ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಮಾಡಿದ್ವು. ನಾವು ಬರಂಗಿಲ್ಲ ಮೀಟಿಂಗ, ಜಿಲ್ಲಾಧಿಕಾರಿ ಅವರ ನಾವು ಯಾವ್ದು ಕೂಡ ಸಭೆಗೆ ಬರಂಗಿಲ್ಲ. ಅವ್ರೇನಿದ್ರು ಇಲ್ಲೇ ಗುರ್ಲಾಪುರದಾಗ ಬಂದು ಕಬ್ಬಿನ ಬೆಲೆ ಘೋಷಣೆ ಮಾಡಬೇಕು ಅನ್ನುವಂಥದ್ದನ್ನ ಜಿಲ್ಲಾಧಿಕಾರಿ ಒತ್ತಾಯ ಮಾಡಿದ್ರು. ಅದಕ್ಕಾಗಿ ಇದು ಹುಡುಗಾಟಿಕೆ ವಿಚಾರ ಅಲ್ಲ. ಪ್ರಭಾಕರ್ ಕೋರೆ ಅವ್ರು ಇರ್ಬೋದು, ಕತ್ತಿ ಅವ್ರು ಇರ್ಬೋದು, ನಿರಾಣಿ ಇರ್ಬೋದು, ನಮ್ಮ ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇರ್ಬೋದು, ಲಕ್ಷ್ಮಣ್ ಸವದಿ ಅವರು ಇರ್ಬೋದು. ಇವತ್ತೇನ ತಾವ ಜಿಲ್ಲೆಯಲ್ಲಿ ಪ್ರಭಾವ ರಾಜಕಾರಣಿಗಳಿದ್ರಿ, ಇವತ್ತು ನಮ್ಮ ಗೋರಿ ಮ್ಯಾಲ ನೀವು ರಾಜಕಾರಣ ಮಾಡ್ಬೇಡ್ರಿ, ನಮ್ಮ ದುಡ್ಡಿನ ಮೇಲೆ ರಾಜಕಾರಣ ಮಾಡ್ಬೇಡ್ರಿ.
ಇವತ್ತ ಏನ್ ಮಾಡತ್ತೀರಿಪ್ಪ ಅಂತಂದ್ರೆ, ನೀವು ನಮ್ಮ ದುಡ್ಡಿನ ಮೇಲೆ ರಾಜಕಾರಣ ಮಾಡಕ್ಕಾಗಿ ಇವತ್ತು ಬಿಲ್ ಹೆಚ್ಚು ಕೊಡುವಾರ ಅವ್ರ. ನಿಮಗೆ ಲಕ್ಷ ಇರ್ಲಿ. ಯಾಕಂದ್ರ ನೀವು ಒಂದ ಓಟ್ ಹಾಕಿದ್ರಿ, ನಾನು ಒಂದ ಓಟ್ ಹಾಕಿದನ, ಹೌದಿಲ್ಲ? ಮತ್ತ ಕಾಂಗ್ರೆಸ್ಗೂ ಹಾಕಿದ್ದು, ಬಿಜೆಪಿಗೆ ಹಾಕಿದ್ದು, ಯಾವಾಗ ಯಾವಾಗ ಹಾಕಿದ್ದು ಯಾರಿಗ್ ಗೊತ್ತಿಲ್ಲ, ಅದು ಹಾಕಿದವ್ರಿಗೆ ಗೊತ್ತು, ಹೌದಿಲ್ರಿ? ಹಾಕಿದ್ದು. ಆದ್ರ ಎರಡು ಪಕ್ಷ ಮೋಸ ಮಾಡತ್ತಾವು, ಎರಡು ಪಕ್ಷ ಮೋಸ ಮಾಡತ್ತಾವ. ಯಾಕಂತಂದ್ರ ಎರಡು ಪಕ್ಷದವರು ಕಾರ್ಖಾನೆ ಅದಾವ, ಅದಾವಿಲ್ರಿ? ನಾವು ಚಿಂತನೆ ಮಾಡ್ಬೇಕಾಗೈತಿ. ಇವ್ರಿಗೆ ಕೈಯಾಗ ಯಾವಾಗ ಅಧಿಕಾರ ಕೊಟ್ಟಿಲ್ಲ, ನಮ್ಮ ಕಾಲ್ಮರ್ಲಿ ನಾವ ಬಡ್ಕೋಬೇಕಾಗೈತಿ. ಇವತ್ ನಾವು ಬೀದಿ ಒಳಗ್ ಬಂದ್ ಕುಂಡ್ಬೇಕಾಗೈತಿ. ಅಧಿಕಾರ, ಕಾರ್ಖಾನೆ ಎರಡು ಕೊಟ್ಟ ಮತ್ ನಮ್ದು ಏನೈತಿ ಬಾಳೆ? ಏನೈತಿ ಬಾಳೆ? ಬೀದಿ ಒಳಗ್ ಹೋರಾಟ ಮಾಡ್ತಕ್ಕಂಥದ್ದು. ಪುಣ್ಯಾತ್ಮರ, ಇವತ್ತು ನೋಡ್ರಿ, ರಾಜ್ಯದಾಗ 224 ಮಂದಿ ಶಾಸಕರೊಳಗ ಒಬ್ಬ ಕೂಡ, ನಾವು ನಿನ್ನೆ 30-40 ಸಾವಿರ ಜನ ನೋಡಿದ್ವು. ನಿಂಗಪ್ಪ ನೋಡೈತಿಲ್ಲ? ಇಡೀ ರಾಜ್ಯ ನೋಡೈತಿ, ಇಡೀ ರಾಜ್ಯದಾಗ ಇರ್ತಕ್ಕಂಥ ಜನ ನೋಡೈತಿ. ಶಾಸಕರಿಗೆ ನೋಡಿಲ್ಲ, ಮುಖ್ಯಮಂತ್ರಿ ನೋಡಿಲ್ಲ ಅಂದ್ರೆ ಒಬ್ಬರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟನು ಇವತ್ತ? ಒಬ್ಬರ ಸ್ಟೇಟ್ಮೆಂಟ್ ಐತಿ ಇವತ್ತ? ಐತೇನ್ರಿ ಹೇಳ್ರಿ. ಮತ್ತ ಇವ್ರು ಯಾವ ಪುರುಷಾರ್ಥಕ್ಕೆ ಇವ್ರಿಗೆ ಚುನಾವಣೆ ಒಳಗೆ ನಾವು ಅಧಿಕಾರ ಕೊಡ್ಬೇಕು, ವೋಟಿಂಗ್ ಮತದಾನ ಹಾಕ್ಬೇಕು, ಏನಂತೇಳಿ ಹಾಕುದ? ಆಯ್ತು ಬಿಡ್ರಪ್ಪ, ಕಬ್ಬ ಬಿಟ್ರೆ ಬೆಳಗಾವ, ಬಾಗಲಕೋಟೆ, ಇಲ್ಲಿ ಬಿಜಾಪುರ, ಒಂದು ಮೂರ್ನಾಲ್ಕು ಜಿಲ್ಲೆ ಒಳಗ ಹೆಚ್ಚಿನ ಬೆಳೆ ಬೆಳಿತಕ್ಕಂಥವ್ರು ಏನಾರು ಬೆಳೀತು? ಏನ್ ಬೆಳೀತು? ಏನ್ ಬೆಳೀತು ಹೇಳ್ರಿ? ಕಬ್ಬು ಬೆಳೀತು. ಕಬ್ಬು ಬೆಳೀತು ಅಂದ್ಮೇಲ್ತ ನಾವ ಈ ಸಲ ಹೆಂಗ ಒಕ್ಕಟ್ಟಾಗಿ ಹೋರಾಟ ಮಾಡ್ತಕ್ಕಂಥ ಚಿಂತನೆ ಮಾಡತ್ತಲ್ಲ. ನಾವು ಪ್ರತಿ ಸಲ ಒಕ್ಕಟ್ಟಾಗಿರ್ಬೇಕು. ನಿಮಗೆ ನೆನಪಿರ್ಲಿ, ಇನ್ನ ಕಾರ್ಖಾನೆ ಮಾಲೀಕರು ಲೂಟಿ ಮಾಡ್ತಕ್ಕಂಥದ್ದು ನಿನ್ನೆ ನಮ್ಮ ಹಿರಿಯರು ಮಾತಾಡತ್ತೀರ. ನಿಮಗ ಸಹಜವಾಗಿ 1 ಟನ್ ಕಬ್ಬು ಕಾಟ ಹೊಡೆದ್ರ ಅವ್ರಿಗೆ ಎಷ್ಟು ಲಾಭ ಆಕೈತಿ ಅನ್ನೋದು ಹೇಳ್ತೇನೆ ಸಹಜ. 1 ಟನ್ ಅವ್ರ ಏನಾರ ಕಬ್ಬು ಕಾಟ ಹೊಡೆದ್ರಪ್ಪ ಅಂತಂದ್ರ ಸಕ್ಕರಿದ 4 ಆಗ್ಲಿ 5,000 ರೂಪಾಯಿ ಹಿಡ್ಕೋರಿ. ಯಾಕಂತಂದ್ರ ಅದು 1 ಕ್ವಿಂಟಲ್ ಮೇಲೆ 10-15 ಕಿಲೋ ಬರ್ತೈತಿ, ಅಷ್ಟೇ ಇಟ್ಕೊನು, 20 ಕಿಲೋನು ಬರ್ತೈತಿ ತಿಳ್ಕೊನು, ಎಷ್ಟಾತು? ಅದೊಂದು 5,000 ರೂಪಾಯಿ ಇಟ್ಕೊನು. ಮತ್ತ ಅದೇ ರೀತಿಯಾಗಿ ನಮಗ್ ಕೊಡ್ತಕ್ಕಂಥದ್ದ ಒಂದ್ 3,500 ರೂಪಾಯಿ ಇಟ್ಕೊಂಡು ಈಗ, ಮತ್ತ ಕಟಾವು ಸಾಗಾಣಿಕೆ ಅದೊಂದು 1,000 ರೂಪಾಯಿ ಖರ್ಚು ಹಾಕುನು, ಎಷ್ಟದ ಎರಡು ಕೂಡಿ 4,500, ಇದು 5,000, 9,000 ರೂಪಾಯಿ ಆತು. ಸರ್ಕಾರಕ್ಕ ಸ್ಪ್ರೀಟ ಇಥನಾಲ ಅದ್ರ ತೆರಿಗೆ ಹಣ ಮೇಲೆ ಒಂದು ಟನ್ ಎಲ್ಲಿ ಹೋಗ್ತೈತೆ 5-6-7 ಸಾವಿರ ರೂಪಾಯಿ. ಇದೇ ಶಶಿಕಾಂತ್ ನಾಯ್ಕ್ ಸಾಹೇಬ್ರು 15,000 ಹೇಳ್ರಿ. ನೀವು ಇದ್ದಿರ್ಕಿಲ್ಲ ಅವಾಗ ಫೇಸ್ಬುಕ್ದಾಗ ಮಾತಾಡಕ್ ಹಚ್ಚಿದ್ದು. ಒಂದು ಟನ್ನಿಗೆ 15,000 ರೂಪಾಯಿ ಹೋಗ್ತೈತೆ. ಯಾಕಂದ್ರ ಅವ್ರ ಕಾರ್ಖಾನೆಗ ಒಂದ ಕಾರ್ಖಾನೆ ಒಳಗೆ ಡೈರೆಕ್ಟರ್ ಅದಾರ, ಅವ್ರಿಗೆಲ್ಲ ಅನುಭವ ಐತಿ. 15,000 ಹೇಳ್ರಿ, ನೀವು ನಂಬುದಿಲ್ಲ, ಅದಕ್ಕಾಗಿ ನಾ ಹೇಳುದಿಲ್ಲ. ಹಾ, ಅದೊಂದ್ 5,000 ರೂಪಾಯಿ ಹೇಳ್ರಿ. ಎಲ್ಲಿಗೆ ಬತ್ರಿ? 9.5 ಅಲ್ಲಿ ಈ ಸ್ಪೀಡ್ 5,000 ರೂಪಾಯಿ ಏನೀಗ. ಆ ಸಿಪ್ಪಿ ಮಳ್ಳಿ ಮತ್ತೊಂದು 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 ಅದೊಂದು 2-3 ಸಾವಿರ ರೂಪಾಯಿ ಲಾಭ ಮಾಡ್ಕೋತಾರ. ಒಂದು ಟನ್ ಕಬ್ಬು ಕಾಟ ಹೊಡೆದ್ರಂದ್ರ 15,000ರಿಂದ 17,000 ರೂಪಾಯಿ ಕಾಟ ಹೊಡಿತಾರೋ. 10,000 ಟನ್ ಕಬ್ಬು ಇರ್ತಕ್ಕಂಥವ ದಿವ್ಸ 500 ಟನ್ ಕಾಟ ಹೊಡಿತಾನೋ ಅಂದ್ರೆ 20 ಟನ್ನಿಗೆ 1 ಟನ್ ಹೊಡೆದ್ರ ಹೇಳಿ ಲೆಕ್ಕ ಹಾಕಿನಿ. ದಿವ್ಸಕ್ಕೆ 8 ಕೋಟಿ ರೂಪಾಯಿ ಕಾರ್ಖಾನೆ ಮಾಲೀಕ ಉತ್ಪಾದನೆ ಮಾಡ್ತಾನ. ನಿಮಗ್ ಗೊತ್ತಿಲ್ಲದ ಇದ ನಿಮ್ಮನ್ನ ತುಡುಗು ಮಾಡಿ ಅಂದ್ರೆ ಒಂದ 100 ದಿವ್ಸ ಕಾರ್ಖಾನೆ ನಡೀತಂದ್ರ ರಾಕೆಟ್ ಆದ್ರು ಹೇಳಲ 800 ಕೋಟಿ ರೂಪಾಯಿ ಲೆಕ್ಕ ಹಾಕ್ರಿ. ಹುಡುಗಾಟಿಕೆ ವ್ಯವಹಾರ ಅಲ್ಲ. ಯಾಕ ಅವ್ರು ಶ್ರೀಮಂತ ಆಗತ್ತಾರೋ? ನಿಮ್ಮನ್ನ ಕೊಂದ್ ಶ್ರೀಮಂತ ಆಗತ್ತಾರ. ಶ್ರಮ ನಿಮ್ಮದು, ನಿಮ್ಮ ಶ್ರಮ ನಿಮಗ್ ಗೊತ್ತಾಗಿಲ್ಲ, ನಿಮ್ಮ ದುಡಿಕೆ ನಿಮಗ್ ಗೊತ್ತಾಗಿಲ್ಲರ್ಕ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗಾಗೈತಿ. ಏನಾದ್ರೂ ನಮ್ಮ ದುಡುಕಿ ನಮ್ಮ ಶ್ರಮ ನಮಗ್ ಗೊತ್ತಾಗಿರ ಇವತ್ತ 10-20 ಲಕ್ಷ ರೈತರು ಇವತ್ತು ಸೇರಿ ಈ ರಾಜ್ಯದ ಮುಖ್ಯಮಂತ್ರಿ ಇಲ್ಲಿ ಬರ್ತಿದ್ದ, ಪ್ರಧಾನಮಂತ್ರಿ ಬರ್ತಿದ್ದ, 220 ಮಂದಿ ಅಪ್ಪ ಅಣ್ಣ ರೈತರೇ ನೀವೇನ್ ಹೇಳ್ತೀರಿ ನಾವು ಕೇಳ್ತು, ಕೈ ಮುಗಿತು, ಬೆಲೆ ನಿಗದಿ ಮಾಡ್ತು ಅಂತ ಹೇಳೋ ಪರಿಸ್ಥಿತಿ ಬರ್ತಿತ್ತು. ಶ್ರಮ ಪಡ್ತು, ರಕ್ತ ಬೆವರ ಇಡೀ ಕುಟುಂಬ ಎಲ್ಲ ಕರ್ಕೊಂಡ್ ನಮ್ ದನ ಕರ ಕೂಡ ದುಡಿತಾವ. ಅದಕ್ಕ ತಿಪ್ಪಿ ಗೊಬ್ಬರ ಹಾಕ್ಬೇಕ, ದನ ಬೇಕು ಬೇಡ. ವರ್ಷ ಗಂಟ್ಲೆ ಅದೇನ್ ತಿಪ್ಪಿ ಅಂದ್ರ ಒಂದ್ ನಿಮಿಷನಾಗ ಒಂದ ನಿಮಿಷನಾಗ ಒಂದ್ ತಿಪ್ಪಿ ಹಾಕ್ತತಿ ಎಮ್ಮೆ. 12 ತಿಂಗಳು ತಿಪ್ಪಿ ಮಾಡ್ಬೇಕ, ಶ್ರಮ ಐತೆ. ಆ ಶ್ರಮಕ್ಕ ನಾವು ಬೆಲೆ ತಗೋಬೇಕಾಗೈತಿ. ನಾ ಕಬ್ಬು ಒಂದ ಮಾತಾಡತ್ತಿಲ್ಲ, ಮೆಕ್ಕೆಜೋಳ ಕೂಡ ಇವತ್ತು ಬೆಳೀತು. 2400 ರೂಪಾಯಿ ಮೆಕ್ಕೆಜೋಳ, ಗೊಂಜಾಳ ಹೋಗಿ 1400 1800 ರೂಪಾಯಿ ಇವತ್ತು ಗೊಂಜಾಳ ಆಗೈತಿ. ಒಬ್ಬರೇ ಈ ರಾಜ್ಯದಾಗ MLA ಮಾತಾಡತ್ತನು, ಸಂಸದ ಮಾತಾಡತ್ತನು, ಇವರೆಲ್ಲ ಇದು ಒಂದೇ ಬೆಳೆ ಅಲ್ಲ, ರಾಜ್ಯದಾಗೆಲ್ಲ ಬೆಳೆ ನಾಶ ಆಗೈತಿ, ಪರಿಹಾರನ ಕೊಟ್ಟಿಲ್ಲ. ಅವ್ರು ಆರಾಮ್ ಸೇರಿದಾರಪ್ಪ. ಅವ್ರಿಗೆ ಏನಾರ ಇವತ್ತಿನವ್ರಿಗೆ ಒಂದು ತಿಂಗಳ ತಿಂಗಳ ಪಗಾರ, MLA ಯಾಕೆ ಪಗಾರ ಐತೆ ಅನ್ನೋದು ಕೂಡ ದೊಡ್ಡ ಅದ್ಭುತ ಆಗೈತಿ. ಅವ್ನ್ MLA ಪಗಾರ ಒಂದು ಒಪ್ಪಾರೆ ಬೇರೆ. ಇಲ್ಲಿ ಒಂದು 100 ಕೋಟಿ ರೂಪಾಯಿ ಕೆಲಸ ಆಗೈತಿ ಅಂದ್ರ ಅವಾಗ 10 ಕೋಟಿ ರೂಪಾಯಿ ರೊಕ್ಕ ಕಮಿಷನ್ ಕೊಡಲ್ದ ಕಾಂಟ್ರಾಕ್ಟರ್ ಕೆಲಸನ ಮಾಡಂಗಿಲ್ಲ ಹೇಳ್ತಾರ. ಮತ್ ನಿಮ್ಗೆ ಹೆಂಗ್ ಗೊತ್ತಿಲ್ಲ ಹೆಂಗ್ರಿ?
40% ಇವತ್ತ 40% ಅದು ಟೋಟಲ್ ಆದ್ರೆ ಆ ತಿನ್ನೋದು ಮಂದಿ ಬೇರೆ ಐತಿ. ಮತ್ತ ನಾ ಹೇಳುದಪ್ಪ MLA percentage ಹೇಳತನ, ಹೌದಿಲ್ರಿ? MLAಗೆ ನನಗೆ ಕೆಲವು ಜನ ಬಂದು ಹೇಳ್ತಿರ್ತಾರ, ನಮ್ ZP ಹೇಳ್ತಿರ್ತಾರ ನನಗೆ, ಯಾಕಂದ್ರೆ ದಿವಸ ಅಡ್ಡಾಡ್ತಾನ, MLAಗೆ 10% ಕೊಡದ ಅಧ್ಯಕ್ಷರ ಕೆಲಸನ ಕೊಡಂಗಿಲ್ರಿ ಅಂತ ಹೇಳ್ತಾನ ನಾವು. ಅಂದ್ರ ಎಷ್ಟು ನಿಮ್ಮನ್ನ ಮೋಸ ಮಾಡತ್ತಾರೋ, ಯಾಕೆ ಶ್ರೀಮಂತರಾಗತ್ತಾರೋ ಅಂತ ಹೇಳ್ತಾನ. ನಾವ ಅವನವನ ಏನ್ ಬೇಕಾದ ದುಡಿಯಾತು. 79 ವರ್ಷ ಸ್ವತಂತ್ರ ಸಿಕ್ಕಕ್ಕಿಂತ ಮೂಲ ದುಡಿತು ಬೇರೆ. 79 ವರ್ಷ ಇಲ್ಲಿವರೆಗೆ ರೇಟ್ ಯಾಕೆ ಕೊಟ್ಟಿಲ್ಲ, ಯಾಕೆ ನಿಮಗ್ ಗೌರವ ಬಂದಿಲ್ಲ ಅಂದ್ರ ಈ ಮಕ್ಕಳ ರೈತರು ಬಹಳ ಮಂದಿ ಇದಾರ. ಇವ್ರ ಅರ್ಧ ಗಂಟೆಗೊಬ್ಬ ಸಾಯ್ಲೇಬೇಕ. ಇವ್ರ ಇಷ್ಟು ದುಡಿದ್ ಜಗತ್ತಿಗೆ ಅನ್ನ ಹಾಕಿ ಇಡೀ ಜಗತ್ತನ್ನು ಬದುಕಿಸಿದ ಮಕ್ಕಳು ಇವ್ರ. ಜಗತ್ತು ಮಂದಿಗೆ ಪಗಾರ ಕೊಡೋರು ಇವ್ರ ಕಡೆ. ಈ ಮಕ್ಕಳು ನಮ್ಮ ಕಡೆ 1 ರೂಪಾಯಿ ಭಿಕ್ಷಾ ಬೇಡುವಂಗ ನಮ್ಮನ್ನ ಇಟ್ಟು ಬಿಟ್ಟಿದಾರ. ಇಟ್ಟಿದಾರಲ್ರಿ? ಇವತ್ತ 1 ಟನ್ ಕಬ್ಬಿಗೆ 5,500-6,000 ರೂಪಾಯಿ ನಮಗ ಹಣ ಕೊಟ್ರ ಏನು ಅವಶ್ಯಕತೆ ಇಲ್ಲ. ಗೊಂಜಾಳಕ್ಕೆ 5,000 ಕೊಡ್ಲಿ, ಜೋಳಕ್ಕೆ 10,000 ಕೊಡ್ಲಿ, ರಾಗಿಗೆ 15,000 ಕೊಡ್ಲಿ, ಭತ್ತಕ್ಕ 5,000 ರೂಪಾಯಿ ಕೊಡ್ಲಿ, ಕಡ್ಲಿ ಕೊಡ್ಲಿ, ತೊಗರಿ ಕೊಡ್ಲಿ, ನಾವ್ ಯಾಕೆ ಸಾಯ್ತು? ಈ ಸರ್ಕಾರಕ್ಕ ನಾವ ಬೇಕಂದ್ರೆ ಬ್ಯಾಂಕ್ನಾಗ ಸಾಲ ಅವಶ್ಯಕತೆ ಇಲ್ಲ. ನಮ್ಮ ಲಕ್ಷ ಕೋಟಿ ಗಂಟ್ಲೆ ಬ್ಯಾಂಕ್ನಾಗ ಡಿಪಾಸಿಟ್ ಮಾಡ್ತು ಇಲ್ರಿ? ಅಲ್ರಿ, 10 ವರ್ಷ ಹಿಂದೆ ಏನ ಇವತ್ತು ಬೆಳೆಗಳು ರೇಟ್ ಇದಾವು, ಇವತ್ತು ಏನ್ ರೇಟ್ ಇದಾವು, ಬೇರೆ ರೇಟ್ ಎಷ್ಟು ಡಬಲ್ ತ್ರಿಬಲ್ 3 ಪಟ್ಟಾಗ್ಯಾವು. ನಿಮ್ಮ ರೇಟ್ ಅಟ್ಟ ಯಾಕೆ ಇಷ್ಟ ಉಳ್ದೈತಿ? ಇದನ್ನ ಚಿಂತನೆ ಮಾಡ್ಬೇಕಾಗೈತಿ. ನೀವ್ ಇದನ್ನೆಲ್ಲ ಚಿಂತನೆ ಮಾಡುದಿಲ್ಲ. ಈ ಸಲ ಸಿದ್ದರಾಮಯ್ಯ ಭಾರಿ ಮುಖ್ಯಮಂತ್ರಿ, ಮುಂದಿನ ಸಲ ಇವ ಆಗ್ಬೇಕು. ಯಡಿಯೂರಪ್ಪ ಭಾರಿ, ಅವ್ ನಮ್ಮವ ಆಗ್ಬೇಕು, ಯತೀಂದ್ರ ಆಗ್ಬೇಕು, ಮತ್ತೊಬ್ಬ ಆಗ್ಬೇಕು, ಮತ್ತೊಬ್ಬ ಆಗ್ಬೇಕು. ನರೇಂದ್ರ ಮೋದಿ, ನರೇಂದ್ರ ಮೋದಿ ಇವತ್ತು ಕಬ್ಬು ಬೆಳೆಗಾರನ್ನ ಕೊಂದಿರ್ತಕ್ಕಂತ ನರೇಂದ್ರ ಮೋದಿ ನಿಮ್ಗೆ ಗೊತ್ತಿರ್ಲಿ. ಯಾಕಂತಂದ್ರ 9.5 ರಿಕವರಿ ಇದ್ದಿದ್ದ 75 ಅಂದ್ರೆ 10.25, 75% ರಿಕವರಿ ಒಳಗ ಮೋಸ ಮಾಡಿದ. ಆ ಕಾರಣಕ್ಕಾಗಿ ಇವತ್ತು ಬೀದಿ ಒಳಗ್ ಕೂತರಿ. ನೆನಪಿರ್ಲಿ, ನಾವ 9.5 ರಿಕವರಿ 10 ವರ್ಷದಿಂದ ಏನು ಉಳ್ದಿತ್ಲ, ಇವತ್ತಿತ್ತಪ್ಪ ಅಂದ್ರ 4,700 ರೂಪಾಯಿ ಹಾಕಿದ್ದ, ಶುದ್ಧ 6,000 ರೂಪಾಯಿ ಇವತ್ತು FRP ಹಾಕಿದ್ದ. 4,500 ರೂಪಾಯಿ ಕಬ್ಬಿನ ಬಿಲ್ ಸಿಗ್ತಿತ್ತು ಇವತ್ತ. ಅದು 9 ಪಾಯಿಂಟ್ ಇದ್ದ 10 ಮಾಡಿ 25 ರಿಕವರಿ ಒಳಗೆ ಮೋಸ ಮಾಡಿ ವರ್ಷಕ್ಕೆ 5 ರೂಪಾಯಿ ರೇಟ್ ಹಚ್ಚ ಮಾಡ್ಯಾರು. ವರ್ಷಕ್ಕೆ 5 ರೂಪಾಯಿ ಹೆಂಗಪ್ಪ ಅಂತಂದ್ರ ಕ್ವಿಂಟಲ್ 5 ರೂಪಾಯಿ, 50 ರೂಪಾಯಿ. ಮೋದಿ ಅವರು ಈ ಸಲ 50 ರೂಪಾಯಿ 500, 3,550 ರೂಪಾಯಿ ಕೊಟ್ರ ಅನ್ನತ್ತು. ಅದ್ರೊಳಗ 900 ರೂಪಾಯಿ, 950 ರೂಪಾಯಿ HNT cut ಮಾಡ್ತಾರ.
ಮೊದಲ 10 ವರ್ಷದಿಂದ ರಿಕವರಿ 13 14 ತೋರ್ಸ್ಯಾರ್ರಿ. ಅವಾಗ ಏನ್ ಬೆಳಿತಿದ್ವು ಅಪ್ಪ? ಸುಮಾರು ಕಬ್ಬು ಬೆಳಿತಿದ್ದಿಲ್ಲ, ಅಡ್ಸಾಲಿ ಅಂತ ಅಡ್ಸಾಲಿ ಕಬ್ಬ ಅಂತೇಳಿ ಬೆಳಿತಿದ್ವು. ಕಾರ್ಖಾನೆ ಅವ್ರು ಏನ್ ಮಾಡ್ರು, ಏ ಇದು ರಿಕವರಿ ಬರಂಗಿಲ್ಲ, 86 ಬೆಳೀರಿ, ಮತ್ತೊಂದು ಬೆಳೀರಿ, 91 ಆದ ಇದ ಅಂತ ಹೇಳಿ ಅವರ ತಳಿ ಕೊಟ್ರಲು. ಅವರ ತಳಿ ಕೊಟ್ಟ ಇವತ್ತು 11 10 10:30 ರಿಕವರಿ ತೋರ್ಸತ್ತಾರು. ರಿಕವರಿ ಎಲ್ಲಿ ತೆಗಿತಾರೋ? ರಿಕವರಿ ಎಲ್ಲಿ ತೆಗಿತಾರ? ರಿಕವರಿ ನಿಮ್ ಮನಿಗ್ ಬಂದ್ ತೆಗಿತಾರೋ? ಕಾರ್ಖಾನೆ ಅವಂದ ರಿಕವರಿ ಚೆಕ್ ಮಾಡವು ಅವ, ರಿಕವರಿ ತೋರ್ಸಾವು ಅವ. ಯಾವ ಇಲಾಖೆ ಗಂಡ ಮಗ ಇವತ್ತಿನವರೆಗೆ ಇತಿಹಾಸದಾಗ ಹೋಗಿ ಕಾರ್ಖಾನೆಗೆ ರಿಕವರಿ ಚೆಕ್ ಮಾಡಿದ ಇತಿಹಾಸ ಇಲ್ಲ, ಇತಿಹಾಸ ಇಲ್ಲ. ಯಾಕಂದ್ರ ಈ ಶುಗರ್ ಕಮಿಷನರ್ ಇಲಾಖೆ ಒಳಗ 4 ಮಂದಿನ ಕೆಲ್ಸಕ್ಕೆ ಇಟ್ಕೊಂಡಾರ. ಅದನ್ನ ಎದಕ್ಕ? ಸೊಮ್ಮಪ್ಪ ಶುಗರ್ ಕಮಿಷನರ್ ಇಲಾಖೆ ಐತಿ, ಅದಕ್ಕೊಬ್ಬ ಮಂತ್ರಿ ಏನು ಇಲ್ಲ. ಮಹಾರಾಷ್ಟ್ರದಾಗ ಯಾಕೆ ಅವತ್ತು ಇಷ್ಟು ರೇಟ್ ಸಿಗತೈತಿ ಅಂತಂದ್ರ ಅಲ್ಲಿ ಒಂದು 100 ಮಂದಿ ಇಲಾಖೆ ಒಳಗ್ ಕೆಲಸ ಮಾಡ್ತಾರ್ರಿ. ಶುಗರ್ ಕಮಿಷನರ್ ಇಲಾಖೆ ಒಳಗ ಒಂದು 100 ಮಂದಿ ಅಲ್ಲಿ ಕೆಲಸ ಮಾಡ್ತಾರು, ಒಂದು 100 ಮಂದಿ ಅಲ್ಲಿ ಕೆಲಸ ಮಾಡ್ತಾರ ಅಂತೇಳಿ ಇವತ್ತ ಕಬ್ಬಿನ ಬಿಲ್ಲ ನಮಗ ಸಿಗ್ತಾ ಇಲ್ಲ ಕರ್ನಾಟಕದಾಗ. 5 ಮಂದಿ ಏನ್ ಮಾಡ್ಬೇಕು ಹೇಳು? ಹೆಂಗ ಹೋಗಿ ಕಾರ್ಖಾನೆ ಚೆಕ್ ಮಾಡ್ಬೇಕ? ಈ ಪ್ರಭಾಕರ್ ಕೋರೆ, ಕತ್ತಿ, ನಮ್ಮ ಸತೀಶ್ ಸಾವ್ಕಾರ ಇಂಥವ್ರ ಕಾರ್ಖಾನೆ ಹೋಗಿ ಚೆಕ್ ಮಾಡಕ್ ಸಾಧ್ಯತೆ? ಅತ್ತ ಆತ್ಮಹತ್ಯೆ ಮಾಡ್ಕೋದವ್ರ ಅವ್ರ ಪೈಸ್ ನಿಂತ ಆಫೀಸರ್ ಬರತನಂತಂದ್ರ ಅತ್ತ ಆತ್ಮಹತ್ಯೆ. ನಾನ ಮೊನ್ನೆ ನಿಮಗ್ ಕೇಳ್ರಿ, ಶುಗರ್ ಕಮಿಷನರ್ ಆಫೀಸ್ದಾಗ ಮೊನ್ನೆ ಮೀಟಿಂಗ್ ಕರೆದ್ರ, ಅವಾಗ ನಾನೊಂದ ನನಗೆ ಯಾರೋ ಪಾಪ ಕೆಲವು ಕಾರ್ಖಾನೆ ಅವ್ರು ಒಳ್ಳೆ ಇರ್ತಕ್ಕಂಥ ಕಾರ್ಖಾನೆ ಅವ್ರು ಕೂಡ ಅದಾರ, ತೂಕದಲ್ಲಿ ಮೋಸ ಮಾಡದೆ ಇರ್ತಕ್ಕಂಥ ಕಾರ್ಖಾನೆ ಅವ್ರು. ನನಗೆ ಕೆಲವು ಕಾರ್ಖಾನೆ ಅವ್ರು ಕರೆದ ತೂಕದಾಗ ಯಾವ ರೀತಿ ಮೋಸ ಮಾಡ್ತಾರ್ರಿ ಅಧ್ಯಕ್ಷರ ಡಿಜಿಟಲ್ ಕಾಟಾದಾಗ ಅಂತ ಹೇಳಿ ಪ್ರತ್ಯಕ್ಷ 2 ಗಂಟೆ ಅವ್ರ ಕಾರ್ಖಾನೆ ಒಳಗ್ ಕೂತ ನನಗೆಲ್ಲಾ ಡೀಟೇಲ್ಸ್ ಆಗಿ ತೋರ್ಸ್ರ. ಈಗೇನ್ ಡಿಜಿಟಲ್ ಕಾಟ ಬಂದೈತ್ಲ, ಆ ಡಿಜಿಟಲ್ ಕಾಟಾದಿಂದ ಅದಕ್ಕೊಂದ ಇಂಡಿಕೇಟರ್ ಅಂತೇಳಿ ಬರ್ತೈತೆ. ಇಂಡಿಕೇಟರ್ ಅಂದ್ರ ಕಂಪ್ಯೂಟರ್ ಅಂತೇಳಿ ಇಟ್ಟಿರ್ತಾರ. ಒಂದ್ ಕಂಪ್ಯೂಟರ್ ವೈರ್ ಹೋಗ್ತೈತಿ, ಕೇಳ್ರಿ, ಒಂದ ಕಂಪ್ಯೂಟರ್ ವೈರ್ ಹೋಗ್ತೈತಿ, ಒಂದ್ ಕಂಪ್ಯೂಟರ್ ವೈರ್ ಹೋಗ್ತೈತಿ, ಒಂದ್ ಎದಕ್ ಹೋಗತಿ? ಪ್ರಿಂಟ್ ಹೋಗತಿ. ಪ್ರಿಂಟ್ ಅಂದ್ರೆ ಗೊತ್ತಾತಲ್ಲ ನಿಮ್ ತೂಕ ಎಷ್ಟಾಗೈತಿ, ಪ್ರಿಂಟ್ ಹೋಗತಿ, ಅದ್ರೊಳಗ ಒಂದ್ ಸ್ಕ್ಯಾನ್ ಬರ್ತೈತ್ರಿ. ಲಕ್ಷ ಕೊಡ್ರಿ, ಸ್ಕ್ಯಾನ್ ಬರ್ತೈತಿ. ಆ ಕಂಪ್ಯೂಟರ್ ಏನು ವೈರ್ ಹೋಗತಿ, ಕಂಪ್ಯೂಟರ್ ಇಟ್ಟಿರ್ತಾರಲ್ಲ, ಆ ಕಂಪ್ಯೂಟರ್ ಒಳಗ ಒಂದ್ ಸಾಫ್ಟ್ವೇರ್ ಸೆಟ್ ಮಾಡಿದಾರ. ಇವತ್ತ ಅದ್ರೊಳಗ ಒಂದ ಸಾಫ್ಟ್ವೇರ್ ಅನ್ನ ಸೆಟ್ ಮಾಡ್ಯಾರ. ಆಟೋಮೆಟಿಕ್ ಏನ್ ಮಾಡ್ತೈತಪ್ಪ ಅಂದ್ರ ಅದ ಈಗ 10 ಟನ್ ಇಲ್ಲಿ ಡಿಜಿಟಲ್ ಕಾಟದಾಗ ಬಂದೈತಿ ತಿಳ್ಕೊರಿ. 10 ಟನ್ ಬಂದಿದ್ದದ ಆಟೋಮೆಟಿಕ್ ಆ ಇಂಡಿಕೇಟರ್ ಹೋಗ್ತೈತಿ. ಇಂಡಿಕೇಟರ್ ಡೈರೆಕ್ಟ್ ಡಿಸ್ಪ್ಲೇ ಹೋದ್ರೆ ನಮ್ಗೆ ಕಾಣ್ತೈತೆ. ಆ ಕಂಪ್ಯೂಟರ್ ಹೋಗಿ ಅಲ್ಲಿ ಅಡ್ಜಸ್ಟ್ ಆಗಿ ಇಲ್ಲಿ 10 ಟನ್ ಬಂದ್ರೆ ಅಲ್ಲಿ 9 ಟನ್ ತೋರ್ಸದ್. ನಾವ ಡಿಸ್ಪ್ಲೇನ ನೋಡೋರಲ್ಲ.
ಅದಕ್ಕಾಗಿ ಮೊನ್ನೆ ಜಿಲ್ಲಾಧಿಕಾರಿ ಅವರಿಗೆ ಶುಗರ್ ಕಮಿಷನರ್ ಕ್ಲಿಯರ್ ಆಗಿ ಹೇಳಿದ್ರು, ಕಂಪ್ಯೂಟರ್ ವೈರ್ ಅನ್ನ ಸಂಪೂರ್ಣ ಸರ್ಕಾರಿ ಸೀಸ್ ಮಾಡಿ DC ಆಫೀಸ್ದಾಗ ಡಿಸ್ಪ್ಲೇ ಇರ್ಬೇಕ. ಇಲ್ಲಿ ಒಂದು ತೂಕ ಆಗೈತೆ ಅಂದ್ರೆ ನಮ್ಗೆ ಇಡೀ 30 ಕಾರ್ಖಾನೆಗಳು DC ಆಫೀಸ್ದಾಗ ಕಾಣ್ತಿರ್ಬೇಕು ಅಂತೇಳಿ ಇದನ್ನೆಲ್ಲ ನನಗ ನೋಡಿ ಮೊನ್ನೆ ಕೂಡ ಒತ್ತಾಯ ಮಾಡಿದ್ವು. ಆಮೇಲೆ ನನಗ ನಮ್ದ್ರೊಳಗ ಸ್ವಲ್ಪ ಕನ್ಫ್ಯೂಸ್ ಆಗಿ ಅವತ್ತ ಹೆಚ್ಚ ಕಡಿಮೆ ಆಯ್ತು. ಅದನ್ನ ಮತ್ತೆ ಅದನ್ನೆಲ್ಲ ಗಟ್ಟಿಗೆ ಹಚ್ತಕ್ಕಂತ ಕೆಲಸ ಮಾಡೋಣ್ರಿ. ಏನ ಇವತ್ತು ನಾವ ಇದಕ್ ಗಟ್ಟಿ ಮಾಡಿ ಅದನ್ನ ಮಾಡ್ಕೊಲಿಲ್ಲಪ್ಪ ಅಂದ್ರ ಅಲ್ಲೂ ಕೂಡ ತೂಕದಾಗ ಮೋಸ ಮಾಡ್ತಾರ. ಇದು ಯಾಕೆ ಹೇಳತ್ತಂದ್ರೆ ಇವೆಲ್ಲ ಲಕ್ಷ ಇರ್ಬೇಕು ನಿಮಗ. ಡಿಜಿಟಲ್ ಕಾಟ ಈಗ ಸುಮಾರು ಒಂದು 20, 19, 18 ನಮ್ಮ ಜಿಲ್ಲೆ ಒಳಗ 7-8 ಡಿಜಿಟಲ್ ಕಾಟವನ್ನು ಕುಣ್ಸಕ್ಕಾಗಿ ಈಗಾಗಲೇ ಮೊನ್ನೆ ಬೆಂಗಳೂರಿಗೆ ಹೋದಾಗ ಕಮಿಷನರ್ ಕೊಟ್ಟು ಬಂದು ಎಲ್ಲೆಲ್ಲಿ ಮೇನ್ ಮೇನ್ ಎಲ್ಲಿ ಸರ್ಕಲ್ ಅದಾವಲ್ಲ, ಇವತ್ತು ಆರೋಗ್ಯಗಿರಿ ಸರ್ಕಲ್ ಇರ್ಬೋದು, ಇಂಥ ಗುರ್ಲಾಪುರ್ ಅಂತ ಸರ್ಕಲ್ ಇರ್ಬೋದು, ಎಲ್ಲ ನಾಲ್ಕು ಕಡೆ ಹೋಗ್ತಕ್ಕಂಥದ್ದು. ಕಾರ್ಖಾನೆ ಮುಂದೆ ಕುಣಿಸ್ಬೇಕಂತ ತೊಡೆ ಮಂದಿ ಕೇಳ್ರಿ, ನಾ ಬ್ಯಾಡ ಅಂತನ್ನಿ. ಯಾಕೆ ಹೇಳು, ಕಾರ್ಖಾನೆ ಅವರ ಇಬ್ಬರು ಅಡ್ಜಸ್ಟ್ ಆದ್ರ ಮತ್ತ ಅವನವನ ಅವ್ರ ಮೊದ್ಲ ತಲೆ ಹಿಡಕ್ರದಾರ, ನಮಗ್ ಮೋಸ ಯಾವಾಗ ಮಾಡ್ಬೇಕು, ಉದ್ಯೋಗ ಅದ ಅವ್ರದ. ನನಗೊಬ್ಬ ಮಾಡ್ತಾನ ಅಲ್ಲೇ ಪಿಟ್ನ, ನನಗ ಆ ಕಾಟಾ ಚೆಕ್ ಮಾಡ್ತಕ್ಕಂಥವ್ರು, ಎಬ್ರಿ ಚೆಕ್ ಮಾಡ್ತಕ್ಕಂಥವ್ರು ಅವ್ರಿಗೆ ಅವ್ರೊಂದು ಟೀಮ್ ಐತಿ. ನನಗ ಅವತ್ತು ಹೆಂಗ್ ಹೇಳಿದಂದ್ರ, ಅಣ್ಣ ನಿನ್ ಕಾಲ್ ಬೀಳ್ತನಪ್ಪ, ಈ ಒಳ್ಳೆ ಕೆಲಸ ಮಾಡಿದಪ್ಪ ಅಂತಂದ್ರ ಇದನ್ನ ಸೀಸ್ ಮಾಡಿಸಿದ್ರ ನೀವು ರೈತರು ಬದುಕ್ತೀರಿ ಅಂತ ಹೇಳಿದ್ ನನಗ ಅವ್ನ್ ಕರೆದು ಹೇಳಿದ. ನಾನು ಯಾವ ಸೀಸ್ ಮಾಡ್ಬಿಡುವಲ್ಲ, ದಯವಿಟ್ಟು ನಿಮ್ ಕಾಲ್ ಬೀಳ್ತು, ಅದ್ನೇನಾರು ಮಾಡ ಅಧ್ಯಕ್ಷ, ರೈತರ ಲಕ್ಷಾಂತರ ರೂಪಾಯಿ ಲಾಭ ಆಗ್ಲಿಕ್ಕೆ ಸಾಧ್ಯ ಐತಿ ಅಂತ ಹೇಳ್ರಿ. ಅಂದ್ರ ಅವರು ಅನ್ಸ್ತಾರಪ್ಪ, ಅನ್ಸ್ತಾರತ್ತಂದ್ರ ಏನೋ ಒಂದ್ 10 ಲಕ್ಷ ತಗೊಂಡ್ ಹೋಗತ್ತಾರು. ಒಬ್ಬ ಕಂಪ್ಯೂಟರ್ದವ್ನು ಕುಣಿಸ್ತಾರ ಅಲ್ಲಿ, ಒಂದ್ ದಿವ್ಸ ಸಾವಿರಾರು ಗಾಡಿ ತೂಕ ಹಾಕವ. ಅವೇನಾಗೋದತ್ತ ಒಂದ್ 500 ಪಗಾರ ಕೊಟ್ಟು ಕುಣಿಸ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಾನು. ಅದಕ್ಕಾಗಿ ಇದೆಲ್ಲ ಲಕ್ಷ ಇರ್ಬೇಕಾಗೈತಿ. ಇದೆಲ್ಲ ಲಕ್ಷ ಉಳಿಬೇಕಪ್ಪ ಅಂತಂದ್ರ ಇನ್ನು ಮುಂದಿನ ದಿನಮಾನದಾಗ ನಾವು ಕಬ್ಬು ಬೆಳೆಗಾರರು ಒಕ್ಕಟ್ಟಾಗ್ಬೇಕಾಗೈತಿ. ಈಗ ನೋಡ್ರಿ, ಈಗ ರೊಕ್ಕ ಬೇಕಪ್ಪ ಅಂದ್ರ ಬರೇ ಪಟ್ಟಿ ಹಾಕೋದು. ಈಗ ನಿನ್ನೆ ನೀವೆಲ್ಲ ಪಟ್ಟಿ ಕೊಟ್ರಿ, ರೊಕ್ಕ ಆಗಿದಾವ ನಮ್ಮ ಸಿರ್ಸಲ್ಲಿ ನಾತಿದ್ದ. ಇವತ್ ಹೆಂಗ ಒಬ್ಬ ಅನ್ನದ ನೀವ ಆಯ್ತ, ದಸ್ಕೀರ್ ಅವ್ರ ಇವತ್ತು RPC ಅಕ್ಕಿ ಕೊಟ್ಟಾರು, ಈಗ ಎಲ್ಲರೂ ಕೊಡ್ತಾ ಇದ್ರಿ, ಅದ್ರದ್ದು ಹೇಳತ್ತಿಲ್ಲ. ಆದ್ರೂ ಒಂದ ನೀವೆಲ್ಲರೂ ಕಬ್ಬು ಬೆಳೆಗಾರರು ಒಕ್ಕಟ್ಟಾಗಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಮಾತಾಡ್ನು, ರಾಜ್ಯದ ನಮಗ ಒಬ್ರು ಹಾಸ್ಕೋದಿಲ್ಲ, ಹೌದಿಲ್ಲ? ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಬ್ಬು ಬೆಳೆಗಾರರೆಲ್ಲ ಕೂಡಿ 1 ರೂಪಾಯಿ ನಮ್ಮ ಹೆಸರಲ್ಲಿ ಅದು ಬೇಡ. ನೀವ ಯಾರು 1000 ಟನ್ ಬೆಳಿತಕ್ಕಂಥವ್ರು ಒಂದ ಇಡೀ ಜಿಲ್ಲೆ ಒಳಗೆ ಎಲ್ಲರೂ ಕೂಡಿ ನೀವ ಒಂದ್ 20 ಮಂದಿ ಕಮಿಟಿ ಮಾಡಿ 1 ರೂಪಾಯಿ ಅದ್ರೊಳಗಿನ ರೊಕ್ಕ ತೆಗೆದು ಇಟ್ರಪ್ಪ ಅಂತಂದ್ರ ಏನ್ ಮಾಡಕ್ ಬರ್ತೈತಿ ಮುಂದಿನ ಹೇಳ್ತೀನಿ. ಈಗ ದಿನನಿತ್ಯ ಹೋರಾಟ, ಯಾವ್ದಾರ ಕಾಟಾಕ್ ಹೋಗಿ ಚೆಕ್ ಮಾಡ್ತಕ್ಕಂಥ ಟೀಮ್ ನಮ್ಮ ರೈತ ಸಂಘದವ್ರು ಬಾಳೆ ಏನಾಗೈತಿ ನಿಮ್ಗೆ ಹೇಳೋಣ. ಹೋರಾಟ ಮಾಡಿ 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 ನಮ್ಮ ಆಗು ಅಡ್ಡ ಅಡ್ಡ 300 ಟನ್ ಕಬ್ಬ ಇದ್ರ 4 ಪಟ್ಟು ಈಗಾಗಲೇ ನಾವು ಖರ್ಚು ಮಾಡಿದ್ವು. ಅಡ್ಡಾಡಿ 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 ಮತ್ತ್ ಸೋಲ್ತು. ಇಷ್ಟೆಲ್ಲ ನೀವು ದೊಡ್ಡ ದೊಡ್ಡ ಕಬ್ಬು ಬೆಳೆಗಾರರಿದ್ದಾಗ ಇದಕ್ಕೆ ಆರ್ಥಿಕತೆ ಮೂಲ ಇತ್ತಪ್ಪ ಅಂದ್ರ ಒಂದು ಹೊಸ 10 ಕೃಷಿಯರ್ ತಗೋದ, 10 ಕೃಷಿಯರ್ ತಗೊಂಡು ಒಂದು 102 ಹುಡುಗರು ನಮ್ಮ ಟೀಮ್ ಅದಾವ, ಪ್ರಾಮಾಣಿಕ ಟೀಮ್ ಅದ ಇರ್ತಾವ. ಎಲ್ಲಾ ಕಾರ್ಖಾನೆಯನ್ನ ತಿಂಗಳ ಒಂದು ಚಾಲು ಆದಪ್ಪ ಅಂದ್ರ ಅವ್ರ ನಿರಂತರ ಅದ ಕೆಲಸ ಅವ್ರದ. ಯಾವ ತೂಕ ಮಿಸ್ಟೇಕ್ ಮಾಡತ್ತಾನೋ, ಯಾವ ರಿಕವರಿ ಮೋಸ ಮಾಡತ್ತಾನೋ ಅಂತ ಇಲಾಖೆ ಗಟ್ಟಿ ಇಲ್ಲ ಅಂದ್ರೆ ಮತ್ತೆ ನಮ್ಗೆ ನಾವು ಲಾಭ ಮಾಡ್ಕೋಬೇಕಲ್ಲ, ಹೌದಿಲ್ಲ? ಈಗ ಒಂದು ಟೀಮ್ ನಮ್ಮ ನಿಯಂತ್ರಣ ಇತ್ತಪ್ಪ ಅಂದ್ರ ಈಗ ನಿಂಗಪ್ಪಣ್ಣ ಫೋನ್ ಹಚ್ತಾನ, ಏನಂತೇಳಿ, ಏ ಅಧ್ಯಕ್ಷರ ಇಲ್ಲಿ ಸೈದಾಪುರ ಕಾರ್ಖಾನೆ ಒಳಗ ತೂಕದ ಮೋಸ ಆಗತೈತಿ, ಹೆಂಗ್ ಮಾಡುತ್ತಾರ. ಅವಾಗ ಪಟ್ನ ನಮ್ಮದ್ 100 ಮಂದಿ ಟೀಮ್ ವಿಸಿಟ್ ಹೋಗ್ತಾನ ಕೂಡ ನಮಗೆಲ್ಲ ಇಂಟಿಮೇಶನ್ ಇರ್ತೈತಿ, ಇರ್ತೈತಿಲ್ಲ. ಹೋಗಿ ಬರಬರ ಮುಂದೆ ಚೆಕ್ ಮಾಡಿ ಈ ಹುಡುಗರಿಗೆಲ್ಲ ಐಡಿಯಾ ಕೊಟ್ಟಿರ್ತು. ಈ ರೀತಿ ಇವತ್ತು ಒಂದೇ ದಿನದ ಕೆಲಸ ಅಲ್ಲಿದ ಹಿಂಗ ನಿರಂತರ. ಯಾಕಂದ್ರ ಕಾರ್ಖಾನೆ ಅವ್ರ ಪ್ಲಾನ್ ಏನ್ ಮಾಡ್ತಾರಪ್ಪ ಅಂದ್ರ ಈ ರೈತ ಸಂಘದ ಈ ರೈತರಿಗೆ ಯಾವ ರೀತಿ ಮೋಸ ಮಾಡಿ ಇವ್ರನ್ನ ಹುಚ್ಚರ ಮಾಡಿ ರೊಕ್ಕ ಗಳಿಸೋದು ಅನ್ನೋದು ಒಂದ ಪ್ಲಾನ್ ಅವ್ರದ. ಅವರೇ ನಮ್ಮನ್ನ ಉದ್ಧಾರ ಮಾಡಕ ಕಾರ್ಖಾನೆ ಕಟ್ಟ್ಯಾರೇನ್ರಿ? ಎಂದೂ ಸಾಧ್ಯ ಇಲ್ಲ. ನಮ್ಮನ್ನ ಉದ್ಧಾರ ಮಾಡಕ, ಕಬ್ಬು ಬೆಳೆಗಾರನ ಉದ್ಧಾರ ಮಾಡಕ್ ಕಟ್ಟಿಲ್ಲ, ಅವರು ಉದ್ಧಾರ ಆಗಕ್ಕ ಕಾರ್ಖಾನೆ ಕಟ್ಟಿದಾರ. ಅವರ ಬೆಳೆ ಬೆಳೆಸ್ಕೋತಾರು. ಅವರ ಇವತ್ತ ಈ ಸಿಸ್ಟಮೆಟಿಕ್ ಅನ್ನೆಲ್ಲ ಕಬ್ಬು ಬೆಳೆಗಾರನ ತಂದು ಇವತ್ತು ಬೀದಿ ಒಳಗ್ ಕನಿಷ ಹೋರಾಟ ಮಾಡ್ದಕ್ ಎಟ್ಟು ಕೇಳತ್ತು ನಾವ 10 ವರ್ಷದಿಂದ 7 ವರ್ಷ 8 ವರ್ಷ ಆತು, ಬರೇ 3000 ರೂಪಾಯಿ ರೊಕ್ಕ ಕೊಡತ್ರಿ, ಒಂದ್ 500 ರೂಪಾಯಿ ಹೆಚ್ಚು ಕೊಟ್ಟು ಕಾರ್ಖಾನೆ ಚಾಲು ಮಾಡ್ರು, ಲೂಟಿ ಮಾಡಕ್ ಹೋಗ್ಬೇಡ್ರು, ಲಪಂಗ್ರ ಅಂತೇಳಿ ಇವತ್ತು ಹೇಳಕ್ ಬಂದು. ಆದ್ರೂ ಅವ್ರ ಹತ್ತಾರ ಎಟ್ ಬೇಕಾಟ್ ಒಕ್ಕಟ್ಟಾಗಿ ನಮ್ಗೆ ಗೊತ್ತೈತೆ ನಿಮ್ಮನ್ನ ಹೆಂಗ್ ಮೋಸ ಮಾಡ್ಬೇಕಂತೇಳಿ ಅವ್ರನ್ನ ಹತ್ತಾರ. ಆದ್ರೂ ಇನ್ನು ಮುಂದಿನ ದಿನಮಾನದಾಗ ಈಗ ನಮ್ಮ ಮಕ್ಕಳ ನಮ್ಮ ಅಂತಂಬ್ರಾಗೆಲ್ಲ ಎಜುಕೇಟೆಡ್ ಆಗ್ಯಾರ. ಮುಂದಿನ ಏನ್ ಅಭ್ಯಾಸ ಮಾಡ್ರಿ. ಕಬ್ಬ FRP ಅಂದ್ರೆ ಏನ, FRP ಒಳಗೆ ಯಾವ ರೀತಿ ಮೋಸ ಆಗತೈತಿ, ತೂಕದ ಏನ್ ಮೋಸ ಆಗತೈತಿ, ಗೊಂಜಾಳ ಏನ್ ಮೋಸ ಆಗತೈತಿ, ನಮ್ ಕಾಯಿಪಲ್ಲಿಗೆ ಯಾಕೆ ರೇಟ್ ಸಿಗುವತ್ತು, ನಮ್ ಭತ್ತ ರಾಗಿ ಜೋಳ ಇವಕ್ಕೆ ಯಾಕೆ ರೇಟ್ ಸಿಗ್ತಾ ಇಲ್ಲ, ಇವ್ ರೇಟ್ ಸಿಕ್ಕುಪ್ಪ ಅಂದ್ರ ನಮ್ಮ ಕುಟುಂಬಗಳು ಆರ್ಥಿಕವಾಗಿ ಪ್ರಬಲ ಆಗ್ತಾವು, ನಮ್ಮ ಮನೆತನಗಳೆಲ್ಲ ಸುಧಾರಣೆ ಆಗ್ತಾವು, ನಮ್ಮ ತಾಯಿ ತಂದೆ ನಮ್ಮ ಹೆಂಡ್ರ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊಲಿಕ್ಕೆ ಸಾಧ್ಯ ಐತೆ ಅನ್ನುವಂತ ಸಂಕಲ್ಪ ನಿಮ್ಮಲ್ಲಿ ಬರ್ಬೇಕು. ನೀವು ಬರೇ ಸಿದ್ದರಾಮಯ್ಯ ಅಂದ ಯಡಿಯೂರಪ್ಪ ಕುಮಾರಸ್ವಾಮಿ ಅವ್ರು ಏನು ಕೂಡ ಈ ದೇಶನ ಉಳಿಸಿದವ್ರಲ್ಲ, ಈ ದೇಶನ ಹಾಳು ಮಾಡಿರ್ತಕ್ಕಂಥವ್ರ. ಈ ದೇಶನ ಉಳಿಸ್ತಾ ಇರ್ತಕ್ಕಂಥವ್ರು ನೀವು. ಅಲ್ಪ ಈ ನಾಡಿನ ಜನರಿಗೆ ಊಟ ಕೊಡ್ಲಿಲ್ಲ ಜನ ಬದುಕ್ತತಿ? ಬದುಕ್ತತಿ? ದೇಶನ ನರೇಂದ್ರ ಮೋದಿ ತಮ್ಮ ಕೈ ಆತನು, ಸಿದ್ದರಾಮಯ್ಯ ತಮ್ಮ ಕೈ ಆತನು? ಇಲ್ಲ. ನಮ್ಮ ಅಂತಂಬ್ರ, ನಮ್ಮ ರೈತರ ಮಕ್ಕಳ, ಬಡ್ರ ಮಕ್ಕಳ ಅಲ್ಲಿ ಲಕ್ಷಾಂತರ ಜನ ಸೈನಿಕರ ಪ್ರಾಣ ಕೊಡತ್ತಾರ.
ದೇಶಕ್ಕಾಗಿ ಅವ್ರು ನಮ್ಮ ಮಕ್ಕಳ ಅಂತಂಬ್ರನ. CM ಬೇರೆ ಬೇರೆ MLA ಅವ್ರು ಮಿಲಿಟರಿ ಹೋಗ್ತಾರೋ. ನಮಗ ಬಡತನ ಪರಿಸ್ಥಿತಿ ಐತಿ, ಐತಿಲ್ರಿ ನಿಂಗಪ್ಪನ? ಬಡತನ ಐತಿ. ಎಲ್ಲಾರು ಆದ್ರೆ 50,000 ರೂಪಾಯಿ ಪಗಾರ ಬರ್ತೈತಿಪ್ಪ, ಇಲ್ಲಿ ಇದ್ದೇನ್ ಮಾಡೋನು, 10 ರೂಪಾಯಿ ಲಾಭ ಇಲ್ಲ ಅಂತೇಳಿ ಮಕ್ಕಳನ್ನ ಮಿಲಿಟರಿ ಕಳಿಸ್ತು. ಅದಕ್ಕಾಗಿ ಇವತ್ತ ಈಗ ನಮ್ಮ ಬಸವ ಸೇವಾ ಯುವಕ ಸಂಘ ಮೂಡಲಗಿ ಅವರ 10,000 ರೂಪಾಯಿ ಇವತ್ತ ದೇಣಿಗೆಯನ್ನು ಕೊಟ್ಟಿದರು. ದಯವಿಟ್ಟು ಅವರೆಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ತಾವೆಲ್ಲ ಧನ್ಯವಾದವನ್ನ ಹೇಳ್ಬೇಕು ಅನ್ನುವಂಥದ್ದನ್ನ ವಿನಂತಿ ಮಾಡ್ತಾ ಇದೀವಿ. ಪ್ರಸಾದಕ್ಕೆ ದಯವಿಟ್ಟು ಎಲ್ಲರೂ ಕೊಡ್ರಿ. ಇದಕ್ಕೆ ಹಣ ಬಾಳ ಬೇಕು, ಯಾಕಂದ್ರೆ ಇನ್ನ ಏನು ಯುದ್ಧ ಐತಿ ಗೊತ್ತಿಲ್ಲ ಇದ್ರದ್ದು ಅನಿವಾರ್ಯ. ಬಸವ ಸೇವಾ ಯುವಕ ಸಂಘ ಮೂಡಲಗಿ, thank you, ಧನ್ಯವಾದ. ಇನ್ನ ವಕೀಲರು ಕೂಡ ಪಾಪ ಗೋಕಾಕ್ ಅಂದ್ರೆ ಬೆಂಬಲ ಕೊಡಾಕ್ ಬರತ್ತಾರ ನೋಡ್ರಿ. ಬರೇ ಒಂದ್ ಕರೆ ಕೊಟ್ಟದಕ್ಕ ಸರಿಯಾಗಿ ಈಗಿನ 11:30 ಆಗೈತಿ. ಇನ್ನೊಂದ್ ಅರ್ಧ ತಾಸಿನಾಗ ಇನ್ನ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ರೈತರು ಸೇರ್ತಾರ. ಇಲ್ಲೇ ಲಕ್ಷ ಐತಿ ಎಲ್ಲಾರ್ದು, ಐತಿಲ್ರಿ? ಮತ್ತ ಕಬ್ಬಿನ ಬೆಲೆ ನಿಗದಿ ಆಗೋದ ಗುರ್ಲಾಪುರದಾಗ ಅಂತೇಳಿ. ಸತ್ತಿ ಊರ್ದವ್ರ ಮುತ್ತಪ್ಪಣ್ಣ 2,000 ರೂಪಾಯಿ ಕೊಟ್ಟಿದಾರ, ಅವ್ರಿಗೂ ಧನ್ಯವಾದ. Yes, okay. ನಮ್ಮ ರಾಯಬಾಗ ವಕೀಲರು ಪಾಪ ಅವ್ರಿಗೂ ಕೂಡ ನೋಡ್ರಿ, ನಿನ್ನೆ ನಮ್ಮ ಮೂಡಲಗಿ ವಕೀಲರು ಬಂದ್ರು. ಬೇಕಾದ ಕೇಸ್ ಆಗಿಲ್ಲ, ನಾವು ನೀವು ಏನ್ ಬೇಕಾದ ಬಂದ್ರು ಫ್ರೀಯಾಗಿ ನಿಮ್ಮ ಕೇಸನ್ನ ನಾವು ನೋಡ್ಕೋತು ಅಂತೇಳಿ ಇವರು ಕೂಡ ನಮ್ಮ ರಾಯಬಾಗದವರು ಕೂಡ ನೋಡಿ ಎಲ್ಲರೂ ವಕೀಲರು. ಯಾಕಂದ್ರೆ ಅಭಿಮಾನ ಐತಿ, ಎಲ್ಲ ರೈತರ ಮಕ್ಕಳಲ್ಲ, ಅವ್ರಿಗೆ ಗೊತ್ತೈತೆ. ನಮ್ಮನ್ನ ತಲೆ ಹಿಡಿದು ತಿನ್ನೋ ಮಂದಿ ಬೇರೆ ಐತಿ, ನಾವು ಬೇರೆನೇ ಅದು ಅಂತೇಳಿ ಅವ್ರಿಗೂ ಕೂಡ ಗೊತ್ತಾಗಿ ಇವತ್ತು ಅವರು ಕೂಡ 5,000 ರೂಪಾಯಿ ಇವತ್ತು ಇಲ್ಲಿ ಊಟಕ್ಕೆ ಕೊಡತ್ತಾರು, ಅವ್ರಿಗೂ ಕೂಡ ಧನ್ಯವಾದ. ಇವತ್ ನೋಡ್ರಿ, ಗೋಕಾಕ ಕೋರ್ಟ್ನವ್ರು ಟೋಟಲ್ ಅದನ್ನ ಬೈಪಾಸ್ ಮಾಡ್ಯಾರ.
ಚಾಲು ಮಾಡುವಪ್ಪ ಜೀವ. ಏನ್ ಸಲ ಆಕೈತಿ, ಎಲ್ಲಿ ಹೋಗ್ತಾನೆ ಆಕೈತಿ.
ಬತ್ತು. ಹಲೋ, ಈಗ ನಮ್ಮ ವಕೀಲರು, ರಾಯಬಾಗ್ ವಕೀಲರು ನೋಡ್ರಿ, ಕೇಳ್ರಿ, ರಾಯಬಾಗ್ ವಕೀಲರು ಏನಂತಂದ್ರೆ ನಾವು ಕೂಡ ಬೈಕೌಟ್ ಮಾಡ್ತೇವ್ ಅನ್ನತ್ತಾರ. ಯಾಕಂದ್ರ ಕಬ್ಬು ಬೆಳೆಗಾರ ಬೆಲೆ ನಿಗದಿ ಆಗ್ಲೇಬೇಕು. ಯಾಕಂದ್ರೆ ಎಲ್ಲಾ ನಮ್ಮ ವಕೀಲರ 99% ಎಲ್ಲರೂ ಕೂಡ ರೈತ ಕುಟುಂಬದಿಂದ ಇರ್ತಕ್ಕಂಥವ್ರು. ಎಲ್ಲರಿಗೂ ನೋವತ್ತೆ. ಒಂದ್ 100 ರೂಪಾಯಿ ಹೆಚ್ಚಾದ್ರೆ ಎಲ್ಲರಿಗೂ ಲಾಭ ಆಕತಿ. 500 ರೂಪಾಯಿ ಹೆಚ್ಚಾದ್ರ 50,000 ರೂಪಾಯಿ ನಾವು 100 ಟನ್ ಬೆಳೆಯವ್ರು ಸಿಗ್ತೈತಿ ಅನ್ನುವಂತ ಕಲ್ಪನಾ ಇವತ್ತೆಲ್ಲರಿಗೂ ಐತಿ. ಇವತ್ತು ಗೋಕಾಕ್ ಅಂದ್ರೆ ಅವರು ವಕೀಲ ಬರತ್ತಾರೋ. ಇದು ಈ ರಾಜ್ಯ ಇಲ್ಲಿ ನೋಡತೈತಿ. ಈ ರಾಜ್ಯದ ಜನ, ಕಬ್ಬು ಬೆಳೆಗಾರರು ಎಲ್ಲ ಕೂಡ ಇಲ್ಲಿ ಲಕ್ಷ ಐತಿ.
ಗುರ್ಲಾಪುರದಾಗ ಬೆಲೆ ನಿಗದಿ ಹೆಚ್ಚಾತಪ್ಪ ಅಂತಂದ್ರ 40 ಲಕ್ಷ ಕಬ್ಬು ಬೆಳೆಗಾರ ಕೂಡ ಅದಕ್ಕೊಂದು ತಾಕತ್ ಬರ್ತೈತೆ ಅನ್ನುವಂತ ವಿಚಾರ ಐತಿ. ಅದಕ್ಕಾಗಿ ಯಾರು
ರೊಟ್ಟಿ ಕೊಡತ್ತಾರ ಗುರ್ಲಾಪುರ ಊರ್ ಮಂದಿ.
ಏ ನೋಡ್ರಿ, ಇವತ್ತ ನಮ್ಮ ಗುರ್ಲಾಪುರದವ್ರ ಪಾಪ ಅವ್ರಿಗೆ ವಿಶೇಷವಾದ ಧನ್ಯವಾದ ಹೇಳ್ಬೇಕು. ನಾವ್ ಯಾಕಂದ್ರೆ ಗುರ್ಲಾಪುರದಾಗ ಹೋರಾಟ ಮಾಡತ್ತು ಪುಣ್ಯಾತ್ಮರ ಮನಿ ಮನಿ ಹತ್ತತ್ತು ರೊಟ್ಟಿ ಮಾಡಿಸಿ ಇಲ್ಲಿ ಬಂದವ್ರಿಗೆ ಇವತ್ತ ಊಟದ ವ್ಯವಸ್ಥೆ ಹತ್ತತ್ತು ರೊಟ್ಟಿಯನ್ನ ತಾಯಂದಿರ, ನಮ್ಮ ಮನ್ಯಾಗ ಇರ್ತಕ್ಕಂಥ ತಾಯಂದಿರ, ಯಾಕಂದ್ರ ನಮ್ಮ ಹುಲಿಗಳು ಯಾವಾಗ ರೊಟ್ಟಿ ತಿಂದದ್ದು ಅದಾವು. ಯಾಕಂದ್ರ ಕಬ್ಬಿನ ರೇಟ್ ಹೆಚ್ಚಾತಂದ್ರ ನಾಳೆ ನಮಗೊಂದ ಸಾಡಿ ತಂದು ಕೊಡ್ತಾರ, ಬಂಗಾರ ತಂದು ಕೊಟ್ಟಾರ ಅಂತೇಳಿ ತಾಯಂದಿರು ಇವತ್ತ ಹತ್ತತ್ತು ರೊಟ್ಟಿ ಬಡ್ ಕೊಡ್ತಾರ. ಅವ್ರಿಗೂ ಜೋರಾಗಿ ಚಪ್ಪಾಳಿ ಬಾರಿಸಿ. ಎಲ್ಲ ಕೂಡ ಅತಿ ದಯವಿಟ್ಟ ವಕೀಲರ ಬಂದಾರ, ಅವರು ಕೂಡ ಒಂದ್ 2 ನಿಮಿಷ ಮಾತಾಡ್ತಾರೋ, ದಯವಿಟ್ಟು ತಾವು ಕಡೆ. ಸಂಘ ವಕೀಲ ಸಂಘದ ಅಧ್ಯಕ್ಷರು ರಾಯಬಾಗ್ ಹೆಸರು ದರ್ PM there ವಕೀಲರು ಕೂಡ ಮಾತಾಡ್ತಾರೆ. ದಯವಿಟ್ಟು ನನಗೊಂದು ವಿನಂತಿ, ಆರಾಮ್ ಕುಂಡ್ರೆ, ಇದು ಬೇರೆ ಐತೆ ಅಣ್ಣಾಜಿ, ನೀವಟ್ ಕೂತ್ರ ಪಾಡ ಅಲ್ಲಿ ಹಿಂದರ್ ಕುಂಡ್ರಿ ಮುಂದರ್ ಕುಂಡ್ರಿ, ಈ ಕಡೆ ಏನ್ ಬೇಜಾರ್ ಮಾಡ್ಕೋಬೇಡ್ರಿ, ಆರಾಮ್ ಆ ಕಡೆ ಕುಂಡ್ರಿ, ಕೇಳ್ತೈತಿ, ಶಿಸ್ತು ಇರ್ತೈತಿ. ನೀವ್ ಯಾರು ಬೇಜಾರ್ ಮಾಡ್ಕೋಬೇಡ್ರಿ. ವಯಸ್ಸಾದಗಳು ಅಜ್ಜಗಳ ಕಾಲ್ ನೋವು ಇದ್ದವ್ರ ಒಂದ್ ಸ್ವಲ್ಪ ಹೆಂಗ್ ಬೇಕಾ ಅಡ್ಜಸ್ಟ್ ಆಗ್ರಿ. ನಿಜವಾಗಿಯೂ ಯುವಕರ ಕಲೀರಿ, ಯುವಕರ ಒಂದು ಶಿಸ್ತು ಒಳಗ್ ಕೂಡ್ರಿ. ಇದು ಸಭೆ ಹಾಗೆ ಇರ್ತಾ ಇರ್ಬೇಕ. ಯಾಕಂದ್ರೆ ಪ್ರಭಾಕರ್ ಕೋರೆ ಬರ್ಬೇಕು, ನಮ್ಮ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಬರ್ಬೇಕು. ಕೇಳ್ರಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಮಾಡದೇ ಇರತಕ್ಕಂತ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ ಜಿಲ್ಲಾ ಉಸ್ತುವಾರಿ ಇಲ್ಲಿ ಬರಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಬಂದು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ವಕೀಲರಿಗೆ ಕೊಡ್ತೇವೆ.
ಮಾತಾಡೋ ವಕೀಲರು ಮಾತಾಡ್ತಾರೆ.